ಅಲ್ಲಿ ಶೇಖರಣೆ ಆದಂಥ ಹಾಲು ಈಗ ಪಾಕೆಟ್ ಆಗೋದು ಯಾವ ರೀತಿ ಅಂತ ಬಂದ್ವಿ ಬೆಳಗ್ಗೆನೆ.
ಇಲ್ಲಿ ಪ್ಯಾಕಿಂಗ್ ಆಗುತ್ತೆ.
ಅವ್ರು ಅದನ್ನ ಅಲ್ಲಿಗೆ ಹೋದ್ರು, ಅದಕ್ಕಿಂತ ಮುಂಚೆ ಬಂದ್ಬಿಟ್ರೆ ಸರಿ ಆಗ್ಬಿಡೋದು.
ನೀವು
ಒಂದ್ ತಿಂಗಳಿಂದ ಹೇಳಿರೋದು ನಾವು.
ನಾವು ಸೆಟ್ಟಿಂಗ್ ಮಾಡಿರ್ತೀವಿ, ಅರ್ಧ ಲೀಟ್ರು, 1 ಲೀಟ್ರು, ಕಾಲು ಲೀಟ್ರು ಹಿಂಗೆಲ್ಲ.
ಸೆಟ್ಟಿಂಗ್ ಮಾಡಿರ್ತೀರಾ,
ನಾವು ಹೆಂಗ್ ಸೆಟ್ಟಿಂಗ್ ಮಾಡಿರ್ತೀವಿ, ಅರ್ಧ ಲೀಟ್ರ್ ಬೇಕಾದ್ರೆ ಅರ್ಧ ಲೀಟ್ರ್ ಬೀಳುತ್ತೆ, 1 ಲೀಟ್ರ್ ಬೇಕಾದ್ರೆ 1 ಲೀಟ್ರ್ ಬೀಳುತ್ತೆ.
ಫೋಲ್ಡ್ ಆಗಿ ಇಲ್ಲಿ ಹಾಲು ಇದಾಗ್ತಾ ಇದೆ.
ಆ ಥರ ಫೋಲ್ಡ್ ಆಗಿ ಇಲ್ಲಿ ಇದು ಫ್ರೆಶ್ ಆದಾಗ ಹೀಟ್ ಆಗುತ್ತೆ, ಮತ್ತೆ ಇಲ್ಲಿ ಈ ಜಾಗ ಫ್ರೆಶ್ ಆದಾಗ ಕಟ್ಟಿಂಗ್ ಆಗುತ್ತೆ.
ಹಾಲು ಎಲ್ಲಿ ಬರ್ತಾ ಇದೆ?
ಅಲ್ಲಿ ಇಲ್ಲಿ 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 ಪೈಪ್ ಇದೆ, ಇಲ್ಲಿ ಪೈಪಲ್ಲಿ ಇಲ್ಲಿ ಇಲ್ಲಿ ಸೆಟ್ಟಿಂಗ್ ಮಾಡಿರ್ತೀವಿ, ಹಿಂಗ್ ಬ್ಲಾಕ್ ಆಗುತ್ತೆ.
ಇಲ್ಲಿ ಇಲ್ಲಿ ಪೈಪ್ ಅಲ್ಲಿ ಇದೆಯಲ್ಲ, ಅಲ್ಲಿಂದ 1 ಲೀಟ್ರು ಅರ್ಧ ಲೀಟ್ರು ಈ ಥರ ಸೆಟ್ ಮಾಡಿರ್ತೀರಾ.
ನಾವು ಹೆಂಗ್ ಸೆಟ್ಟಿಂಗ್ ಮಾಡಿರ್ತೀವಿ ಹಂಗ್ ಬೀಳುತ್ತೆ. ಈಗ
ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಗ್ರಾಮೀಣ ಪ್ರದೇಶದಲ್ಲಿ ನಾವೆಲ್ಲರೂ ಕೂಡ ಹಸುವಿನ ಹಾಲನ್ನು ಕುಡಿತೀವಿ. ಹಸುವಿನ ಹಾಲು ನೇರವಾಗಿ ನಮಗೆ ಸಿಗುತ್ತೆ. ಆದರೆ ನಗರ ಪ್ರದೇಶಕ್ಕೆ ಬಂದರೆ ನಮಗೆ ಸಿಗೋದು nandini ಹಾಲನ್ನ ನಾವೆಲ್ಲರೂ ಅವಲಂಬಿಸಿದ್ದೀವಿ. ನಗರ ಪ್ರದೇಶದ ಮಕ್ಕಳ ಎರಡನೇ ಅಮ್ಮ ನಮ್ಮ nandini ಅಂತಂದರೆ ತಪ್ಪಾಗಲಾರ್ದು, ರೈತರ ಜೀವನಾಡಿ ಕೂಡ. ಹಾಗೆ ಕೊಡಗು ಜಿಲ್ಲೆ ಕುಶಾಲನಗರ ತಾಲೂಕಿನ ಕೂಡಿಗೆಯಲ್ಲಿರುವಂಥ ಈ ಒಂದು ಹಾಲಿನ ಡೈರಿ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಾರಂಭವಾದದ್ದು 1954-56ರ ಆಸುಪಾಸಿನಲ್ಲಿ. ಆವಾಗ ಈ ಹಾಲಿನ ಡೈರಿಯನ್ನು ಮದರ್ ಡೈರಿ ಅಂತಲೇ ಕರಿತಾ ಇದ್ರು. ಇಂದಿಗೂ ಕೂಡ ಹಾಗೆ ಫೇಮಸ್ ಕೂಡ ಆಗಿದೆ. ಅಂದಿನಿಂದ ಇಂದಿನವರೆಗೂ ಒಂದು ನಾವೀನ್ಯತೆಯನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ರೈತರಿಂದ ಸಂಗ್ರಹ ಮಾಡಿದ ಹಾಲನ್ನು ಯಾವ ರೀತಿ ಸಂಸ್ಕರಣೆನ ಮಾಡ್ತಾರೆ, ಎಲ್ಲ ಪ್ರೋಸೆಸ್ಗಳನ್ನು ಇವತ್ತು ನೋಡೋಣ. 1954-56ರ ಆಸುಪಾಸಲ್ಲಿ ಪ್ರಾರಂಭ ಆದಂಥ ಇದು ಹಾಲಿನ ಡೈರಿಯಲ್ಲಿ ಎಷ್ಟು ಸಾವಿರ ಲೀಟ್ರ್ ಹಾಲನ್ನ ಇಲ್ಲಿ ಉತ್ಪಾದನೆ ಮಾಡ್ತಾ ಇದ್ರು, ಅದು ಇಂದಿಗೆ ಯಾವ ಮಟ್ಟಕ್ಕೆ ಬದಲಾವಣೆ ಆಗಿದೆ. ನಿಮ್ಮೆಲ್ರಿಗೂ ಕೂಡ ಈ ನಮ್ಮ ಕೊಡಗಲ್ಲಿರುವ ಒಂದು ಹಾಲಿನ ಡೈರಿಗೆ ಸ್ವಾಗತ. ಬನ್ನಿ ಇವತ್ತು ಹೋಗೋಣ.
1984ರಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ನಮ್ಮ ಹೆಮ್ಮೆ, ನಮ್ಮ ಕೊಡಗು
ಬನ್ನಿ ಸರ್. ಗುಂಡೂರಾವ್ ಅವರು
ಅವರೇ ಇದಕ್ಕೆ ಅವಾಗ ಶಂಕುಸ್ಥಾಪನೆ ಮಾಡಿರೋಂಥದ್ದು.
ಈ ಬಿಲ್ಡಿಂಗಿಗೆ ಸರ್, ಇಲ್ಲಿ ಮುಂದೆ ಕಾಣಿಸ್ತಾ ಇದೆಯಲ್ಲ ಈ ಬಿಲ್ಡಿಂಗ್ಗೆ.
ಹೌದು, ಶಂಕುಸ್ಥಾಪನೆ ಈ ಬಿಲ್ಡಿಂಗು. ಇವತ್ತು ಈಗ ನಾವಿಲ್ಲಿ 55,000 ರಿಂದ 60,000 ಹಾಲನ್ನ ಇಲ್ಲಿ ಪ್ರೊಕ್ಯೂರ್ ಮಾಡ್ತಾ ಇದ್ದೀವಿ ಪ್ರತಿ ದಿವಸ.
ಹೋಗಿ ಹೋಗಿ.
ಇಡೀ ಕೊಡಗು ಜಿಲ್ಲೆಗೆ ನಾವು ಹಾಲನ್ನು ಸರಬರಾಜು ಮಾಡ್ತಾ ಇದ್ದೀವಿ.
Thank you so much sir. ನಿಮಗೆ Procedure ನೋಡ್ಬೋದಾ ಸರ್?
Thank you madam.
ಇವಾಗ ಯಾವ ರೀತಿ ಪ್ರಿಪೇರ್ ಮಾಡ್ತೀರಾ ಶೇಖರಣೆ ಆದಂಥ ಹಾಲನ್ನು? ಈಗ ಹಾಲು ಹೇಗೆ ಪ್ರಿಪೇರ್ ಮಾಡ್ತಾರೆ ಇಲ್ಲಿ ನೋಡೋಣ ಬನ್ನಿ. ಅಂದ್ರೆ 50,000 ರಿಂದ 60,000 ಲೀಟರ್ನ ಹಾಲನ್ನ ಒಂದು ಸಂಸ್ಕರಣೆ ಮಾಡಿದ್ದೀರಲ್ಲ, ಬನ್ನಿ ಒಂದ್ಸರಿ ನೋಡ್ಕೊಂಬರೋಣ.
ರಾಮಕೃಷ್ಣ ಅವರು ಸಹಾಯಕ ವ್ಯವಸ್ಥಾಪಕರು ಅವರೇ ಹೇಳ್ಕೊಡ್ಲಿ.
ಹಾಂ,
ಸುಮ್ಮನೆ ಹಾಕೋಬೇಕು, ಯಾಕೆಂದ್ರೆ ಹಾಲು ಉತ್ಪಾದನಾ ಘಟಕಕ್ಕೆ ಬಂದ್ಮೇಲೆ ಸೇಫ್ಟಿ ಮುಖ್ಯ. ಈ ಘಟಕ ಬಂದು ಏನು ಸರ್ ಇದು?
ಕನ್ವೇರ್ ಇದು ಪ್ಲಾಟ್ಫಾರ್ಮು can reception ಅಂತ ಹೇಳ್ತೀವಿ.
ಈ ಘಟಕ
ಈ can conveyor ಮುಖಾಂತರ ನಾವು ಹಾಲು ತಗೋತೀವಿ.
ಇಲ್ಲಿ ಕ್ಯಾನ್ಗಳನ್ನ ಹಾಕ್ತಾರೆ, ಇಲ್ಲಿಂದ ಕನ್ವರ್ಟ್ ಮಾಡಿದ್ರೆ ಇಲ್ಲಿ ಏನಿದು ಇದು
ಈ ಕನ್ವೇರ್ ಮುಖಾಂತರ ಹಂಗೆ ಬೋದು ಹಂಗೆ ಇದು ಕ್ಯಾಪ್ ಓಪನ್ ಮಾಡೋದು. ಅದು ತುಂಬಿದ ಹಾಲನ್ನ ಅದು ಕ್ಯಾಪು ಸೀಲ್ ಮಾಡಿ ಕಳ್ಸಿರ್ತಾರೆ.
ಅದ್ರ ಕ್ಯಾಪ್ ಓಪನ್ ಮಾಡೋದು. ಕ್ಯಾಪ್ ಹಾಕುತ್ತೆ.
ಇಲ್ಲಿ ಓಪನ್ ಮಾಡಿ ಕಳ್ಸಿವಿ.
ಇದು ಓಪನ್ ಆಗುತ್ತೆ.
ಓಪನರ್ ಅದು
ಅಂದ್ರೆ ತುಂಬಿರೋ ಹಾಲು ಇಲ್ಲಿ ಇಟ್ಟಾಗ ಕ್ಯಾನು ಇಲ್ಲಿಗೆ ಬಂದಾಗ ಅದ್ರ ಕ್ಯಾಪ್ ಏನಿರೋದು ಓಪನ್ ಆಗುತ್ತೆ. ಇಲ್ಲಿ can open ಆಗುತ್ತೆ, ಇಲ್ಲಿ ಓಪನ್ ಆಗಿ ಇಲ್ಲಿಂದ ಬರುತ್ತೆ ಹಾಲು.
can open ಆಗುತ್ತೆ. ಅಲ್ಲಿಂದ ಬಂದು ಇಲ್ಲಿ ಕೆಲವರು ಪ್ಲಾಟ್ಫಾರ್ಮ್ ಟೆಸ್ಟ್ ಅಂತ ಮಾಡ್ತೀವಿ. ಫಸ್ಟು ಹಾಲು ತೊಗೊಳಕ್ಕಿಂತ ಮುಂಚೆ ಪ್ಲಾಟ್ಫಾರ್ಮ್ ಟೆಸ್ಟ್ ಅಂತ ಮಾಡ್ತೀವಿ. ಆ ಹಾಲಿಗೆ COB test, adulteration test ಎಲ್ಲ ಮಾಡ್ತೀವಿ ಇಲ್ಲಿ. ಆಮೇಲೆ ಅದನ್ನು ಟೇಸ್ಟ್ ನೋಡ್ತೀವಿ. ಏನಾರು ಹಾಲು ಏನಾರು ಗುಡ್ ಮಿಲ್ಕ್ ಆದರೆ ಮಾತ್ರ ತೊಗೋತೀವಿ. ಇಲ್ಲ ಅಂದ್ರೆ ಹಾಲು ಏನಾದ್ರು ಕೆಟ್ಟೋಗಿದ್ರೆ, ಅಡಲ್ಟ್ರೇಷನ್ ಆಗಿದ್ರೆ ಅದನ್ನು ಇಲ್ಲೇ ರಿಜೆಕ್ಟ್ ಮಾಡ್ತೀವಿ. ಪ್ಲಾಟ್ಫಾರ್ಮ್ ಟೆಸ್ಟ್ ರಿಜೆಕ್ಟ್ ಮಾಡಿಬಿಟ್ಟು ಅದನ್ನು ಡಿಸ್ಕಾರ್ಡ್ ಮಾಡ್ಬಿಡ್ತೀವಿ. ಆಯಿತಾ? ಅಲ್ಲಿಂದ ಗುಡ್ ಮಿಲ್ಕ್ ಅದನ್ನು ಸೊಸೈಟಿಗೆ ರಿಟರ್ನ್ ಮಾಡ್ಬಿಡ್ತೀವಿ.
ಮತ್ತೆ ವಾಪಸ್ ಅಲ್ಲೇ ಕಳಿಸ್ತೀರಾ?
ಅದನ್ನು ಅಲ್ಲಿಂದ ಗುಡ್ ಮಿಲ್ಕ್ ಹೊರಗಡೆ ಬರುತ್ತೆ. ಹೊರಗಡೆ ಬಂದಿದ್ದು ನೋಡಿ, ಇಲ್ಲಿ ಇದು ವೇಯಿಂಗ್ ಬಲ್ ಇದೆ, ಇಲ್ಲಿ ಸಿಸ್ಟಮ್ ಇದೆ.
ಇಲ್ಲಿಂದ ಬಂದು
ಈ ಸಿಸ್ಟಮ್ ಮುಖಾಂತರ ಕೈ ಇಡೋ ಒಂಚೂರು ನೋಡಿ, ಅಲ್ಲಿ ರೀಡಿಂಗು ಇದಾಗುತ್ತೆ. ಅಲ್ಲಿ ಬಂದು
ಇಲ್ಲಿಂದ ಬಂದಂತ ಕ್ಯಾನು
ಕ್ಯಾನ್ಗಳು ಈ ಡ್ರಮ್ ಟ್ಯಾಂಕಿಗೆ ಇಲ್ಲಿಗೆ ಹಾಕ್ತಾರೆ.
ಇಲ್ಲಿ ಹಾಕುತ್ತಾ ಹಾಲು?
ಇಲ್ಲಿಗೆ ಹಾಕುತ್ತೆ. ಇಲ್ಲಿಗೆ ಅಲ್ಲಿ ವೇಟ್ ಡಿಸ್ಪ್ಲೇ ಆಗುತ್ತೆ,
ಅಲ್ಲಿ ವೆಯ್ಟ್ ಡಿಸ್ಪ್ಲೇ ಆಗುತ್ತೆ.
ವೇಟ್ ಡಿಸ್ಪ್ಲೇ ಆಗುತ್ತೆ.
ಇಲ್ಲಿ ಬಿದ್ದಂತ ಹಾಲು ಇಲ್ಲಿ ವೆಯ್ಟ್ ಡಿಸ್ಪ್ಲೇ ಆಗುತ್ತೆ, ಎಷ್ಟು ಲೀಟ್ರ್ ಹಾಲಿದೆ ಅದರಲ್ಲಿ ಅಂತ.
ಅದನ್ನ
ಒಂದು ಕ್ಯಾನಲ್ಲಿ ಎಷ್ಟು ಲೀಟ್ರ್
ಒಂದು ಕ್ಯಾನಲ್ಲಿ 40 kg ಇರುತ್ತೆ. ಬಟ್ ಸೊಸೈಟಿ ಅದು ಹೆಂಗೆ ಅವ್ರ ಮೇಲೆ ಡಿಪೆಂಡ್. 38 kg ಬರುತ್ತೆ, 37 kg ಬರುತ್ತೆ, 40 kgನೇ ಬರಬೇಕು ಅನ್ನೋದಿಲ್ಲ. ಅವ್ರಿಗೆ ಹೆಂಗೆ ಡಿಪೆಂಡ್ ಅಪಾನ್ ಆಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿ ಕಲಿಸ್ತಾರೆ.
ಕ್ಯಾನ್ ಬಂದು ಇಲ್ಲಿ ಹಾಲು ಹಾಕಾದ್ಮೇಲೆ ಮತ್ತೆ ಇದು ವಾಶ್ ಆಗೋದು.
ಅಲ್ಲಿ ಡ್ರಮ್ ಹಾಕುತ್ತೆ, ಅದು ಫಿಲ್ಟ್ರಲ್ಲೇ ಇರುತ್ತೆ, ಫಿಲ್ಟ್ರಲ್ಲಿ ಹಾಕ್ಬೇಕು.
ಇದು ಇಲ್ಲಿ ಬಿಸಿ ನೀರು ಇರುತ್ತೆ, ಅದೇ ಕ್ಯಾನು ವಾಶ್ ಆಗುತ್ತೆ.
ಅವ್ರೊಂದು ಹೇಳೋದು
ವಾಶ್ ಆಗಿ ಖಾಲಿ ಕ್ಯಾನು ಆ ಕಡೆ ಹೋಗುತ್ತೆ. ಅದ್ರ ಪ್ರೊಸೀಜರು ಇಲ್ಲಿ ಇರೋದು.
ಇದು ಕ್ಯಾನ್ವಾಷರ್ ಇದು, ಆಯ್ತಾ?
ಇಲ್ಲಿ can wash ಮಾಡೋದು.
ಕ್ಯಾನ್ವಾಷರ್ ಅಲ್ಲಿ ಬಗ್ಸದಂತ ಹಾಲು ತೆಗೆದು ಇಲ್ಲಿಗೆ ಹಾಕ್ತಾರೆ. ಈ ಕಡೆಗೆ ಹಾಕ್ಬಿಟ್ಟು ಅದು ಮೂವ್ ಆಗುತ್ತೆ. ಹಾಟ್ ವಾಟ್ರು ಮತ್ತು ಸೇಫ್ ಅಂದರೆ ಅದು ಕ್ಲೀನಿಂಗ್ ಪ್ರೊಸೆಸ್ 2 ಚೇಂಬರ್ಸ್ ಬೇಕು. ಒಂದು ಕೆಮಿಕಲ್ ಯೂಸ್ ಮಾಡ್ತಾರೆ, ಇನ್ನೊಂದು ಹಾಟ್ ವಾಟ್ರು ಮತ್ತು ಕೋಲ್ಡ್ ವಾಟ್ರು, 3 ಚೇಂಬರ್ ಇರುತ್ತೆ. ಸೊ ಅದನ್ನು ಅದು ಕ್ಲೀನ್ ಮಾಡಿಬಿಟ್ಟು ಅದು ಆ ಕಡೆ ಪಾಸ್ ಆಗುತ್ತೆ.
ಮೂವ್ ಆಗುತ್ತೆ. ಅಂದ್ರೆ chemical, hot water, cold water ಮೂರು ಅಟೆಂಪ್ಟಲ್ಲಿ ಅದು ಕ್ಲೀನ್ ಆಗುತ್ತೆ. ಕ್ಲೀನ್ ಆಗ
ಪ್ಲಾಟ್ಫಾರ್ಮ್ ಟೆಸ್ಟಲ್ಲಿ ಇಷ್ಟು ಟೆಸ್ಟ್ ಮಾಡ್ತೀವಿ ಮತ್ತು ಈ ಥರ ಇಷ್ಟು ಪ್ರೊಸೆಸಿಂಗ್ ನಡೆಯುತ್ತೆ ಇಲ್ಲಿ.
ಈಗ ಕ್ಯಾನ್ ಬಂದಂತ ಹಾಲು, ಹೊರಗಡೆಯಿಂದ ಬಂದಂತ ಹಾಲು ಈ ಘಟಕದಲ್ಲಿ ಇಷ್ಟ ಆಗುತ್ತೆ.
ಬನ್ನಿ ಅದು
ಅಂದ್ರೆ ಸಂಸ್ಕರಣೆ ಹೇಗಾಗುತ್ತೆ ನೋಡೋಣ.
ನೆಕ್ಸ್ಟ್, ಅದು ನೆಕ್ಸ್ಟ್ ಪ್ರೋಸೆಸ್ ಇದೆ.
ಬನ್ನಿ.
ನೆಕ್ಸ್ಟ್ ಅಲ್ಲಿಂದ ಒಂದು 100 ml sample ತಗೋತಾರೆ, ಡ್ರಾ ಮಾಡ್ತಾರೆ. ಈಗ ನಮಗೆ 50 ಸೊಸೈಟಿಗಳಲ್ಲಿ ಸೊ ಈ ಥರ ಒಂದು ಕ್ಯಾನ್ ಅವನು 10 ಕ್ಯಾನ್ ಕಳಿಸಿರ್ತಾನೆ, 5 ಕ್ಯಾನ್ ಕಳಿಸಿರ್ತಾನೆ, 3 ಕ್ಯಾನ್ ಕಳಿಸಿರ್ತಾನೆ. ಆ ಥರದಲ್ಲಿ ಒಂದು ಸ್ಯಾಂಪಲ್ ಡ್ರಾ ಮಾಡ್ತೀವಿ. ಎಷ್ಟು? 100 ml. ಈ 100 ml ಸ್ಯಾಂಪಲಲ್ಲಿ CLR fat ಅಂತ ನೋಡ್ತೀವಿ. ಆ CLR ಫ್ಯಾಟಲ್ಲಿ SNF ಬರುತ್ತೆ. ರೈತರಿಗೆ SNF ಮೇಲೆ ಪೇಮೆಂಟ್ ಮಾಡ್ತೀವಿ. ಸೊ ಏನು ಬರುತ್ತೆ ಅದ್ರ ಮೇಲೆ ಅವ್ರಿಗೆ SNF ಮೇಲೆ ರೈತರಿಗೆ ಪೇಮೆಂಟ್ ಮಾಡೋದು. ಸೊ ಅದು ಅದ್ರಲ್ಲಿ ಟೆಸ್ಟ್ ಮಾಡ್ತೀವಿ ಎಲ್ಲ ರೀಡಿಂಗು, ಆಯಿತಾ? ಇಲ್ಲಿ ಇದು ಫ್ಯಾಟ್ CLR ಇಷ್ಟೇ ಮಾತ್ರ ನೋಡೋದು. ಇಲ್ಲಿ ಈ ಲ್ಯಾಕ್ಟೋಮೀಟ್ರ್ ಇದೆಯಲ್ಲ ನೋಡಿ, ಈ ಲ್ಯಾಕ್ಟೋಮೀಟ್ರಲ್ಲಿ ಇಲ್ಲಿ ಈ ಕಡೆ ತೋರಿಸ್ತೀನಿ.
ಹ್ಮ್
ಈ ಲ್ಯಾಕ್ಟೋಮೀಟ್ರಲ್ಲಿ
ಓಕೆ.
ಸೊ ಇದು ಖಾಲಿ ಇರುತ್ತೆ. ನಿಮಗೆ ಪ್ಯೂರ್ ಹಾಲು ಬೇಕು ಅಂತ ಅಂದರೆ ಲ್ಯಾಕ್ಟೋಮೀಟ್ರಲ್ಲಿ ಕೂಡ ಅದನ್ನು ಈ ಥರ ರೀಡಿಂಗ್ ಬರುತ್ತೆ, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಲ್ಯಾಕ್ಟೋಮೀಟ್ರು ಫುಲ್ಲು ಏನಾದರೂ ಫುಲ್ ಮುಳುಗ್ಬಿಟ್ರೆ ಅದು ಲ್ಯಾಕ್ಟೋಮೀಟ್ರು ಅದು ಅಡಲ್ಟ್ರೇಷನ್ ಆಗಿದೆ, ವಾಟರ್ ಮಿಕ್ಸ್ ಆಗಿದೆ ಅಂತ.
ಹಾಂ, ವಾಟರ್ ಮಿಕ್ಸ್ ಆಗಿ ಫುಲ್ ಮುಳುಗಿದ್ರೆ.
ಹಾಂ, ಫುಲ್ ಮುಳುಗಿದ್ರೆ ಅದು ಗೊತ್ತಾಗ್ಬಿಡುತ್ತೆ ಡಿಗ್ರಿ.
ಹಾಂ. ಹ್ಮ್
ನಮಗೆ 28.5 4 1 ಬರಬೇಕು.
ಹಾಂ, 28.5 4 1.
28.5 1. ಈ ಥರ ರೆಡ್ ಪ್ಯಾಕೆಟಲ್ಲಿ ಇದರಲ್ಲಿ ನಾವು ಅದು ಸ್ಟ್ಯಾಂಡರ್ಡೇಷನ್ ಮಾಡೋದು 4.6 28 4 6 8 50 SNF ಬರಬೇಕು.
ಹ್ಮ್ ಹ್ಮ್
ಬ್ಲೂ ಪ್ಯಾಕೆಟ್ ಇನ್ನೊಂದಿದೆ, ಅದರಲ್ಲಿ 29.5 3 1 8 50 SNF ಕೊಡಬೇಕು. ಇದ್ರ ಫ್ಯಾಟ್ ಜಾಸ್ತಿ ಇರುತ್ತೆ, ಅದ್ರಲ್ಲಿ ಫ್ಯಾಟ್ ಕಡಿಮೆ ಇರುತ್ತೆ.
ಫ್ಯಾಟ್ ಅದ್ರಲ್ಲಿ ಫ್ಯಾಟ್ ಕಮ್ಮಿ ಇರುತ್ತೆ, ಇದ್ರಲ್ಲಿ ಜಾಸ್ತಿ ಇರುತ್ತೆ,
ಇದ್ರ ಫ್ಯಾಟ್ ಜಾಸ್ತಿ ಇರುತ್ತೆ. ಇದು ರೇಟ್ ಜಾಸ್ತಿ, ಅದ್ರ ರೇಟ್ ಸ್ವಲ್ಪ ಕಡಿಮೆ.
ಕಡಿಮೆ.
ಸೊಸೈಟಿಯಿಂದ ಬರೋದ್ರಲ್ಲಿ ರೈತರಿಗೆ ಪೇಮೆಂಟ್ ಮಾಡೋದು. ಇದು CLR fat SNF ನೋಡ್ತೀವಿ.
ಇದು ನೇರವಾಗಿ ಬರೋಂಥ ಹಾಲು ಇದು.
ಹಾಂ, ಇದು ನೇರವಾಗಿ ಬರೋದು. ಇದು ಪ್ರೋಸೆಸ್ ಹಂಗಿರೋದಿಲ್ಲ, ರಾ ಮಿಲ್ಕ್ ಮಾತ್ರ ಇದು, ಆಯಿತಾ?
ರಾ ಮಿಲ್ಕ್, ಹೌದು.
ರಾ ಮಿಲ್ಕ್. ಇದನ್ನ ಇಲ್ಲಿ ಡಿಗ್ರಿ ಚೆಕ್ ಮಾಡಿಬಿಟ್ಟು ಅವ್ರಿಗೆ ರೈತರಿಗೆ SNF ಮೇಲೆ ಪೇಮೆಂಟ್ ಮಾಡ್ತೀವಿ. ಇಲ್ಲಿ ಇಷ್ಟೇ ಕೆಲಸ ನಡೆಯೋದು.
ಪೇಮೆಂಟ್ ಮಾಡ್ತೀರಿ ಅಷ್ಟೇ ಕೆಲಸ ಇಲ್ಲಿ ನಡೆಯೋ ಅಂಥದ್ದು.
ಹ್ಞೂ, ಅಷ್ಟೇ ಅಷ್ಟೇ ಅಷ್ಟೇ.
ಹ್ಞೂ.
ಥ್ರೂ ಚಿಲ್ಲರ್ ಅಲ್ಲಿ ಪಂಪ್ ಇರುತ್ತೆ.
ಅಲ್ಲಿ ಪಂಪ್ ಇದೆಯಾ? ಅಲ್ಲಿ ರೆಡ್ ಬಾರ್ಡ್ರ್ ಮೇಲ್ ಕಾಣಿಸ್ತಾ ಇದೆಯಲ್ಲ ಅದು?
ಅಲ್ಲಿ ಪಂಪ್ ಇದೆ. ಮೇಲೆ ಪೈಪು ಅಲ್ಲಿ ಆ ಗೋಡೆ ಪಕ್ಕ, ಅಲ್ಲಿಂದ ಪಂಪ್ ಆಗಿ
ಹಾಂ ಹೌದು, ಕಾಣಿಸ್ತಾ ಇದೆ. ಹಾಂ. ಹ್ಞೂ ಹಾಂ, ಅಲ್ಲಿಂದ ಪಂಪ್ ಆಗಿ ಹಾಂ
ಥ್ರೂ ಪಂಪ್ ಆಗಿ ಇದು ಚಿಲ್ಲರ್. ಇದು ಫಸ್ಟು ಹಾಲನ್ನ ಫಸ್ಟು ಏನು ಮಾಡಬೇಕು, ಸೇಫ್ಟಿ ಮಾಡಬೇಕು ಅಂದರೆ ಫಸ್ಟು ಹಾಲು ರಿಸೀವ್ ಮಾಡ್ಕೊಂಡಿದ ತಕ್ಷಣ
ಅಲ್ಲಿಂದ ಹಾಲು ಇಲ್ಲಿಗೆ ಬರುತ್ತೆ. ಹಾಂ ಹಾಂ ಹಾಂ
ಥ್ರೂ ಪಂಪು ಚಿಲ್ಲರ್ ಬರುತ್ತೆ. ಚಿಲ್ಲರ್ ಥ್ರೂ ಬಂದಾಗ ಚಿಲ್ಲರ್ ಏನು ಅಂದರೆ ಒಂದರಲ್ಲಿ ಕೋಲ್ಡ್ ವಾಟರ್ ಇರುತ್ತೆ, ಅದು ಬಿಲೋ 5 ಡಿಗ್ರಿ ಇರೋ ಕೋಲ್ಡ್ ವಾಟ್ರು.
ಹ್ಞೂ
ಮತ್ತು ಹಾಲು ಪಾಸ್
ಹಾಂ
ಆದಾಗ ಇದು ಪ್ಲೇಟ್ ಹೀಟ್ ಎಕ್ಸ್ಚೇಂಜರ್ ಅಂತ ಹೇಳ್ತೀವಿ, PHE. Plate heat ಒಂದು ಪ್ಲೇಟಲ್ಲಿ ವಾಟರ್ ಬರ್ತಾ ಇರುತ್ತೆ, ಇನ್ನೊಂದು ಪ್ಲೇಟಲ್ಲಿ ಹಾಲು ಬರ್ತಾ ಇರುತ್ತೆ.
ಓಕೆ ಓಕೆ.
ಆಗ ಇಂಡೈರೆಕ್ಟ್ ಹೀಟಿಂಗ್ ಆಗಿ ಇಂಡೈರೆಕ್ಟ್ ಕೋಲ್ಡ್ ಆಗುತ್ತೆ. ಇದು ಕೋಲ್ಡ್ ಆಗಿ ಹಾಲು ಒಂದು 5 ಡಿಗ್ರಿ, ವಿತಿನ್ 5 ಡಿಗ್ರಿಗೆ ಲೋ ಆಗುತ್ತೆ.
ಹಾಂ,
ಲೋ ಆಗಿ ಅಲ್ಲಿ ಒಳಗಡೆ ಸೈಲೋ ಇದೆ.
ಅಲ್ಲಿ ಇದು ಚಿಲ್ಲರ್.
ಇದು ಚಿಲ್ಲರ್. ಚಿಲ್ಲರ್ದು ಹೇಗೆ ಇದು ಅದ್ರದ್ದು ಪ್ರೋಸೆಸ್ ಅಂದರೆ ಚಿಲ್ಲರಲ್ಲಿ ಒಂದು PHE ಅಂದರೆ ಪ್ಲೇಟ್ ಹೀಟ್ ಎಕ್ಸ್ಚೇಂಜರ್.
ಓಕೆ.
ಅಂದರೆ ಒಂದು ಪ್ಲೇಟಲ್ಲಿ ವಾಟರ್ ಬರ್ತಾ ಇರತ್ತೆ, ಇನ್ನೊಂದು ಪ್ಲೇಟಲ್ಲಿ ಹಾಲು. ಅಂದರೆ ಮೀಟ್ ಆಗಲ್ಲ, ಯಾವ ಟಚ್ ಆಗಲ್ಲ.
ಹಾಂ,
ಆ ಪ್ಲೇಟಿಂದ ಹೀಟು, ಅದು ಕೋಲ್ಡ್ ವಾಟರ್ ಇರುತ್ತಲ್ಲ, ಕೋಲ್ಡ್ ವಾಟ್ರು ಇನ್ನೊಂದು ಮಿಲ್ಕ್ ಬರ್ತಾ ಇರುತ್ತಲ್ಲ, ಹಾಲು ಬರ್ತಾ ಇರುತ್ತಲ್ಲ, ಆಗ ಟೆಂಪ್ರೇಚರ್ ಡೌನ್ ಆಗತ್ತೆ.
ಡೌನ್ ಆಗುತ್ತೆ.
ಡೌನ್ ಆಗಿ ಅಲ್ಲಿಗೆ ಡಂಪ್ ಮಾಡ್ತೀವಿ ಒಳಗಡೆ ಇಲ್ಲಿಗೆಲ್ಲ.
ಹಾಂ, ಇದು ಸರ್ ಇಲ್ಲಿ
ಅದು ರಾ ಮಿಲ್ಕ್ ಸೈಲೋ ಅಂತ.
ಬಂದು
ರಾ ಮಿಲ್ಕ್ ಬರುತ್ತಲ್ಲ ಹಳ್ಳಿಯಿಂದ, ರೂಟಿಂದ, ಅದು ಅಲ್ಲಿಗೆ ಇದು ಮಾಡಿ ಸ್ಟೋರ್ ಮಾಡ್ಕೊಳ್ತೀವಿ.
ಆ ಸ್ಟೋರ್ಗೆ ಆಗುತ್ತೆ ರಾ ಮಿಲ್ಕ್, ಅದು ಅಲ್ಲಿಗಾಗುತ್ತೆ.
ಹೌದೌದು. ರಾ ಮಿಲ್ಕ್ ಸೈಲೋಗಳು ಎರಡು ಇರುತ್ತೆ, ಅದಕ್ಕೆ ಹಾಲನ್ನ ಸ್ಟೋರ್ ಮಾಡ್ತೀವಿ. ಫಸ್ಟು ರಿಸೀವ್ ಆಗಿದ್ದನ್ನ ಅಲ್ಲಿ ಸ್ಟೋರ್ ಮಾಡ್ಕೊಳ್ತೀವಿ.
ಅಲ್ಲಿ ಸ್ಟೋರ್ ಮಾಡ್ತೀರಾ? ಅಲ್ಲೇ ಬರ್ದಿರಲ್ಲ RM ಅಂತಂದ್ರೆ ರಾ ಮಿಲ್ಕ್.
ಆ ರಾ ಮಿಲ್ಕ್ ಅಂತ
ಈ ಟ್ಯಾಂಕಲ್ಲಿ ಶೇಖರಣೆ ಆಗುತ್ತೆ. ಅಲ್ಲಿಂದ ಆದ್ಮೇಲೆ ಸರ್ ಅದು ಹಾಂ ಹಾಂ ಈ ಪೈಪಿಂದ
ಶೇಖರಣೆ ಆಗತ್ತೆ. ಇದಾದ್ಮೇಲೆ ಇಲ್ಲಿಂದ ಡ್ರಾ ಮಾಡ್ಕೊಳ್ತೀವಿ. ಈ ಪೈಪ್ ಲೈನ್ ಇದೆಯಲ್ಲ, ಈ ಪೈಪಿಂದ ಡ್ರಾ ಮಾಡಿಕೊಂಡು
ಈ ಪೈಪ್ ಮೂಲಕ ಬರುತ್ತಾ?
ಇಲ್ಲಿಂದ ಹೌದು ಬಂದು ಅದು ಚಿಲ್ಲರು, ಓಕೆನಾ?
ಈ ಪೈಪ್ ಮೂಲಕ ಬಂದು ಹಾಂ ಓಕೆ, ಪಾಶ್ಚರೈಸರ್ ಇದು.
ಅದು ಚಿಲ್ಲರು, ಇದು ಪ್ಯಾಶ್ಚರೈಸರು. ಪ್ಯಾಶ್ಚರೈಸರ್ ಇದು. ಅದೇ ನಾನು ಹೇಳ್ದಾಗೆ ಪ್ಯಾಶ್ಚರೈಸರ್ ಅಂದ್ರೆ ಏನು ಅಂದ್ರೆ, ಫಸ್ಟು ಒಂದು ಸರ್ಟೆನ್ ಟೆಂಪ್ರೇಚರ್ ಅಂದರೆ 72 to 80 ಡಿಗ್ರಿಗೆ ಹೀಟ್ ಆಗತ್ತೆ, ಮತ್ತು ಬಿಲೋ 5 ಡಿಗ್ರಿಗೆ ಕೋಲ್ಡ್ ಆಗತ್ತೆ.
ಹಾಂ, ಕೋಲ್ಡ್ ಆಗುತ್ತೆ. ಓಕೆ,
ಆಗ ಒಂದು ಹಾಲಿಂದು ನಮ್ದೇನು ಪ್ಯಾಶ್ಚರೈಸೇಷನ್ ಅಂತ ಏನಾಗುತ್ತೆ, ಅದು ಫುಲ್ ಕಂಪ್ಲೀಟ್ ಆಗತ್ತೆ, ಆ ಪ್ರೋಸೆಸ್ ಕಂಪ್ಲೀಟ್ ಆಗತ್ತೆ.
ಕಂಪ್ಲೀಟ್ ಆಗುತ್ತೆ.
ಆಗ ಹಾಲಿಂದು ಲೈಫ್ ಇನ್ಕ್ರೀಸ್ ಆಗತ್ತೆ.
ಹಾಂ,
ತೋರಿಸ್ತೀನಿ.
ಅಲ್ಲಿಂದ ಡಿಸ್ಪ್ಲೇ ಆಗುತ್ತೆ ಅಲ್ಲಿ.
ಆ ಟೆಂಪ್ರೇಚರ್ ಏನಿದೆಯಲ್ಲ, ಇದು ಹೀಟಿಂಗ್ ಟೆಂಪ್ರೇಚರ್.
ಹಾಂ,
ಈಗ ಹಾಲು ಹೀಟ್ ಆಗ್ತಾ ಇದೆಯಲ್ಲ, ಆ ಟೆಂಪ್ರೇಚರ್ ಇದು.
ಓ, ಇದು ಅಲ್ಲಿ ಪಾಶ್ಚರೈಸರ್ ಆದಂತಹ ಹಾಲು ಇಲ್ಲಿ ಡಿಸ್ಪ್ಲೇ ಆಗುತ್ತೆ.
ಇದು
ಅದು ಎಷ್ಟು ಡಿಗ್ರಿಲಿ ಅದು ಹಾಲು ಬಿಸಿ ಆಗ್ತಿದೆ ಅಂತ
ಹೌದೌದೌದು. ಅಲ್ಲಿ ಏನ್ ಆಗ್ತಿದೆಯಲ್ಲ ಪ್ರೋಸೆಸ್ಸು, ಅದ್ರದ್ದು ಟೆಂಪ್ರೇಚರ್ ಡಿಸ್ಪ್ಲೇ ಎಷ್ಟೆಷ್ಟು ಆಗ್ತಾ ಇದೆ ಅಂತ.
ಡಿಸ್ಪ್ಲೇ ಆಗುತ್ತೆ. ಇಲ್ಲಿ 78.5.
ಇದು 78 ಡಿಗ್ರಿ, ಇದು cold temperature, chilling temperature 4.3 degree.
ಇದು ಕೆಳಗಡೆ ಇರೋದು ಕೋಲ್ಡ್ ಆಗ್ತಾ ಇರೋದು, ಅದು ಮೇಲಿರೋದು ಹೀಟ್ ಆಗ್ತಾ ಇರೋದು.
ಹೌದೌದು, ಹೀಟಿಂಗ್ ಟೆಂಪ್ರೇಚರ್.
ಅಂದ್ರೆ ಅటు 70ಯಿಂದ 80 ತನಕ ಆಗ್ಬೇಕು.
ಅದೇ ಆ 72 to 80 degree ನಾವು ರೇಂಜ್ ಇಟ್ಕೊಂಡಿರ್ತೀವಿ.
ಹೌದು.
ಅದಾದ್ಮೇಲೆ ಕೋಲ್ಡ್ ಮಾಡ್ತೀವಿ. ಅದು ಹೋಲ್ಡಿಂಗ್ ಕಾಯಿಲ್. ಅದು ಹೋಲ್ಡಿಂಗ್ ಕಾಯಿಲಲ್ಲಿ ಒಂದು 15 ಸೆಕೆಂಡ್ಸ್ ಹೋಲ್ಡ್ ಆಗಿ ಮತ್ತೆ ಕೋಲ್ಡ್ ಆಗುತ್ತೆ.
ಹಾ, ಇಲ್ಲಿ ಬರಲ್ವಾ ಹಾಲು?
ಥ್ರೂ ಈ ಪಂಪ್.
ಇಲ್ಲಿ ಬರಲ್ವಾ ಹಾಲು?
ಇದು ಏನು ಅಂದ್ರೆ ಡೈವರ್ಟ್ ಆಗ, ಈಗ ನಾವೀಗ ಟೆಂಪ್ರೇಚರ್ 70 to 80 degree ಇರಬೇಕಲ್ಲ, ಟೆಂಪ್ರೇಚರ್ ಇಲ್ಲೇ ಇದ್ದಾಗ ವಾಲ್ ಓಪನ್ ಆಗ್ಬಿಡುತ್ತೆ.
ಹಾ ಹಾ,
ಅಲ್ಲಿ ಓಪನ್ ಆಗಿ ಡೈವರ್ಟ್ ಬಿದ್ದಾಗ ಆಗ ಇಲ್ಲಿಂದ ಬರುತ್ತೆ.
ಇಲ್ಲಿ ಈ ಪ್ರೊಸೀಜರ್ ಆದ್ಮೇಲೆ ನೆಕ್ಸ್ಟ್ ಏನು ಸರ್?
ನೆಕ್ಸ್ಟ್ ಏನು ಅಂದ್ರೆ ನಮ್ದು ಮೇನಿಗೆ ಪ್ಯಾಸ್ಚರೈಸೇಷನ್ ಆಗತ್ತೆ.
ಆದ್ಮೇಲೆ ಹಾಂ
ನಂತರ ನಮ್ಮ ಡೈರಿಯಲ್ಲಿ ಎರಡು ವೇರಿಯಂಟ್ ಹಾಲನ್ನ ಮಾಡ್ತೀವಿ.
ಹಾಂ
ಒಂದು TM ಅಂದ್ರೆ ಟೋನ್ಡ್ ಮಿಲ್ಕ್, 3.1 ಫ್ಯಾಟ್ ಇರುತ್ತೆ.
ಹಾಂ
ಮತ್ತೆ ಇನ್ನೊಂದು homogenised high fat milk, orange colour packet ಬರುತ್ತೆ ಅದು.
ಹಾಂ ಓಕೆ.
ಅದನ್ನ ಹೋಮೋಜನೈಸರ್ ಅಲ್ಲಿ ಹತ್ರ ಹೋಮೋಜನೈಸ್ ಮಾಡಿ ಮಾಡ್ತೀವಿ.
ಅಲ್ಲಿ ಇದು ಸರ್, ಇಲ್ಲಿ
ಇದೇನು ಕ್ರೀಮ್ ಸೆಪರೇಷನ್, ಇದು ಕ್ರೀಮ್ ಸೆಪರೇಟ್ ಮಾಡ್ತೀವಿ, ಕ್ರೀಮ್ ತೆಗಿತಾ ಇರ್ತೀವಿ ಹಾಲಿಂದ.
ಕ್ರೀಮು.
ಇದು ಕ್ರೀಮ್ ಸೆಪರೇಷನ್ ಮಿಷಿನ್. ಇದು ಕ್ರೀಮ್ ಸೆಪರೇಟ್ ಆಗ್ತಾ ಇದೆ ಅಂದ್ರೆ ಹಾಲಿಂದ ಕ್ರೀಮ್ ಬರ್ತಾ ಇದೆ.
ಹಾಂ ಹಾಂ ಹಾಲಿಂದ ಕ್ರೀಮ್ ಬರ್ತದೆ ಅಂದ್ರೆ ಕೆನೆ ಅಂತ ಹೇಳ್ತೀವಿ.
ಏನಕ್ಕೆ ಅಂದ್ರೆ ನಮ್ಗೆ ಈಗ ಹಾಲು ರೂಟಿಂದ ಬರೋದು ಅಪ್ ಟು 4 to 4.5 ಇರುತ್ತೆ ಫ್ಯಾಟು.
ಹಾಂ
ಅದನ್ನ ನಮ್ಗೆ ಈಗ ಒಂದು ನೀಲಿ ಪ್ಯಾಕೆಟ್ ಬರುತ್ತಲ್ಲ, ಅದಕ್ಕೆ ನಮ್ಗೆ 3.1 ಇರ್ಬೇಕು ಫ್ಯಾಟು, ಕಡಿಮೆ ಮಾಡ್ಬೇಕಲ್ಲ.
ಹಾಂ ಹಾಂ
ಹಾಲನ್ನ ತೆಗೆದು ಕ್ರೀಮ್ನ ತೆಗೆದು ಅದನ್ನ ಸ್ಟ್ಯಾಂಡರ್ಡೈಸ್ ಮಾಡ್ತೀವಿ.
ಹಾಂ
3.1ಗೆ ನಾವು ಮೇಂಟೈನ್ ಮಾಡ್ತೀವಿ.
ಹ್ಞೂ
ಅದಕ್ಕೋಸ್ಕರ ಕ್ರೀಮ್ ತೆಗೆದು ಸ್ಟ್ಯಾಂಡರ್ಡೈಸ್ ಮಾಡ್ತೀವಿ. ನಂತರ ಅದೇ ತರ ಇನ್ನೊಂದು ವೇರಿಯಂಟ್ ಇದೆಯಲ್ಲ, ಹೋಮೋಜನೈಡ್ ಹೈ ಫ್ಯಾಟ್ ಮಿಲ್ಕ್, ಆ ಪ್ಯಾಕೆಟ್ ಹೋಮೋಜನೈಸೇಷನ್ ಆಗತ್ತೆ.
ಇಲ್ಲಿ ಇರುತ್ತಾ? ಇಲ್ಲಿ ಓಪನ್ ಆಗಲ್ಲ.
ಇದ್ರಲ್ಲಿ ಏನಾಗತ್ತೆ ಅಂದ್ರೆ ಆ ಫ್ಯಾಟು 4.5 ಇದ್ರೂ ಹಾಲು ಕೆನೆ ಬರಬಾರ್ದು, ಗಟ್ಟಿ ಇರಬೇಕು ಅಂತೇಳಿ ಫ್ಯಾಟ್ ಗ್ಲೋಬ್ಯೂಲ್ಸ್ ಇರುತ್ತಲ್ಲ ಅದನ್ನ ಬ್ರೇಕ್ ಮಾಡತ್ತೆ.
ಹಾಂ ಹಾಂ ಹಾಂ
ಬ್ರೇಕ್ ಮಾಡಿದಾಗ ನಿಮ್ಗೆ ಹಾಲು ಕೆನೆ ಇದ್ರಲ್ಲಿ ಬರುತ್ತೆ, ಕಡಿಮೆ ಫ್ಯಾಟ್ ಇದ್ರೆ ಕೆನೆ ಬರುತ್ತೆ, ಇದರಲ್ಲಿ ಕೆನೆ ಬರಲ್ಲ, ಯೂನಿಫಾರ್ಮ್ ಆಗಿ ಮಿಕ್ಸ್ ಆಗಿರತ್ತೆ.
ಹಾಂ ಕೆನೆ ಬರಲ್ಲ. ಇದು ಓಪನ್ ಮಾಡೋಕ್ಕಾಗಲ್ವಾ?
ಓಪನ್ ಬೇಡ, ಏನ್ ಪ್ರೋಸೆಸ್ ನಿಮ್ಗೇನು ಕಾಣಲ್ಲ,
ಏನಿಲ್ಲ, ಮಿಷನ್ ಅಷ್ಟೇ, ಮಿಷನ್ ಅಷ್ಟೇ.
ಅದು ಮಿಷಿನ್ ರನ್ ಆಗತ್ತೆ. ಅದು ಒಂದು ಇನ್ಲೆಟು ಒಂದು ಔಟ್ಲೆಟ್.
ಇಷ್ಟೆಲ್ಲ ಪ್ರೊಸೀಜರ್ ಆದ್ಮೇಲೆ ಅದು ಇದಕ್ಕೆ ಹೋಗುತ್ತೆ.
ಈಗ ಇವ್ರದ್ದೇನ್ ಕೆಲಸ ಅಂದ್ರೆ ಒಂದು ಚಿಲ್ಲಿಂಗ್ ಆಯ್ತು, ಪ್ರೋಸೆಸಿಂಗ್ ಅಂದ್ರೆ ಪ್ಯಾಸ್ಚರೈಸೇಷನ್ ಆಯ್ತು, ಕ್ರೀಮ್ ಸೆಪರೇಷನ್ ಆಯ್ತು, ಹೋಮೋಜನೈಸೇಷನ್ ಆಗತ್ತೆ.
ಹಾಂ, ಪಾಶ್ಚರೈಸ್ ಆಯಿತು,
ನಂತರ ಸ್ಟ್ಯಾಂಡರ್ಡೈಸ್ ಮಾಡಿ ಪ್ಯಾಕಿಂಗ್ ಕೊಡ್ತಾರೆ.
ಟ್ಯಾಂಕಿಂಗ್,
ಸ್ಟ್ಯಾಂಡರ್ಡೈಸ್ ಮಾಡ್ಬೇಕಾದ್ರೆ ಈ ಸೈಲೋ ಈಗ ಪ್ರೋಸೆಸ್ ಆದ್ಮೇಲೆ ಈ ಸೈಲೋಗ್ ಬರುತ್ತೆ,
ಮತ್ತೆ ಇದು ವಾಪಸ್ ಅಲ್ಲಿ ಹೋಗುತ್ತೆ.
ಇಲ್ಲಿಂದ ಮತ್ತೆ ಇಲ್ಲಿಗೆ ಬರುತ್ತೆ. ಇಲ್ಲಿಂದ ಸ್ಟ್ಯಾಂಡರ್ಡೈಸ್ ಮಾಡಿ ಮೇಲ್ಗಡೆ ಸೈಲೋ ಇದೆ, ಇದೇ ತರ ಮೇಲ್ಗಡೆ ಇದೆ, ಅದು ಪ್ಯಾಕಿಂಗ್ ಹೋಗುತ್ತೆ. ಪ್ಯಾಕಿಂಗ್ ಹೋಗಿ ಅಲ್ಲಿಂದ ಪ್ಯಾಕಿಂಗ್ ಬರುತ್ತೆ.
ಅದಾದ್ಮೇಲೆ
ಆಯ್ತು, ಒಂಚೂರು ಪ್ಲೇಟ್ ಜೋಡ್ಸಮ್ಮದ, ಪ್ಲೇಟ್ ಜೋಡ್ಸ್ಕೊಳ್ಳಿದನ.
ಪಾಕೆಟ್ ಆಗುತ್ತೆ.
ಹಾಂ, ಇಲ್ಲಿ ಪಾಕೆಟ್ ಆಗುತ್ತೆ ನೋಡಿ, ಬ್ಲೂ ಪಾಕೆಟ್. ಅದು ರೋಲ್ದೆಲ್ಲ ತೋರಿಸಿದ್ದದು, ರೋಲ್ದೆಲ್ಲ ಬ್ಯಾಕು ಫ್ರಂಟ್ ಎರಡು ತೊಗೊಳ್ಳುವಂತೆ. ಹಾಲು ಹೆಂಗೆ ಅದು ಬೀಳುತ್ತೆ, ಹೆಂಗೆ ಸೆಟ್ ಆಗುತ್ತೆ ಅಂತ. ಒಂದು 10 ಗಂಟೆ ಒಳಗೆಲ್ಲ ಬಂದಿದ್ರ
ಅಲ್ಲ ಸರ್, ಬಂದ್ವಿ ಬೆಳಗ್ಗೆನೆ.
ಅಷ್ಟೊತ್ತಿಗೆಲ್ಲ ಪೂರ್ತಿ.
ಒಂದ್ ತಿಂಗಳಿಂದ ಸರ್ ಅವ್ರಿಗೆ ಹೇಳಿರೋದು ನಾವು, ಅವ್ರು ಒಂದ್ ತಿಂಗಳಿಂದ ಹೇಳಿರೋದು ನಾವು.
ಹಾಂ, ಬಾ, ಇಲ್ಲಿ ರೋಲ್ ಹಾಕೋದು ಹೇಗೆ ಅಂತ ತೋರಿಸ್ತೀನಿ. ಬರ ಸತೀಶ, ಇನ್ನೊಂದ್ಸಲ ಎಕ್ಸ್ಪ್ಲೇನ್ ಮಾಡು.
ಈ ಥರ ಪಾಕೆಟ್.
ಈ ಥರ ಇಲ್ಲಿ ರೋಲ್ ಹೋಗುತ್ತೆ.
ಈ ಇದನ್ನ ರೋಲ್ನ ತಂದು ಇಲ್ಲ, ಈ ಸ್ಟ್ಯಾಂಡ್ ಮೇಲೆ ಹಾಕ್ತೀವಿ. ರೋಲ್ ತಂದು, ರೋಲ್ನ ತಂದು ಸ್ಟ್ಯಾಂಡ್ ಮೇಲೆ ಹಾಕ್ತೀವಿ.
ಹಾಂ
ಅದು ಹಿಂಗೆ ರೊಟೇಟ್ ಆಗಿ ಫ್ರಂಟ್ ಆಗುತ್ತೆ.
ಓಕೆ.
ಅದು ಫ್ರಂಟ್ ಹೋಗಿ ಹಿಂಗೆ ಫೋಲ್ಡ್ ಆಗುತ್ತೆ.
ಹಾಂ
ಫೋಲ್ಡ್ ಆಗಿ ಮತ್ತೆ ಆ ಲೈನಲ್ಲಿ, ಆ ಪೈಪ್ ಲೈನಲ್ಲಿ ಹಾಲು ಬರುತ್ತೆ.
ಹಾಂ, ಅಲ್ಲಿ ಹಾಲು ಬರುತ್ತೆ.
ಅಲ್ಲಿ ಬಂದು ಆ ಸೈಲೋದಲ್ಲಿ ಸ್ಟಾಕ್ ಆಗುತ್ತೆ. ಸ್ಟಾಕ್ ಆಗಿ ನಾವು ಸೆಟ್ಟಿಂಗ್ ಮಾಡಿರ್ತೀವಿ, ಅರ್ಧ ಲೀಟ್ರು, 1 ಲೀಟ್ರು, ಕಾಲು ಲೀಟ್ರು ಹಿಂಗೆಲ್ಲ.
ಸೆಟ್ಟಿಂಗ್ ಮಾಡಿರ್ತೀರಾ?
ನಾವು ಹೆಂಗ್ ಸೆಟ್ಟಿಂಗ್ ಮಾಡಿರ್ತೀವಿ, ಅರ್ಧ ಲೀಟ್ರ್ ಬೇಕಾದ್ರೆ ಅರ್ಧ ಲೀಟ್ರ್ ಬೀಳುತ್ತೆ, 1 ಲೀಟ್ರ್ ಬೇಕಾದ್ರೆ 1 ಲೀಟ್ರ್ ಬೀಳುತ್ತೆ. ನಾವು ಸೆಟ್ಟಿಂಗ್ ಮಾಡ್ದಂಗೆ 1 by 1 by packet ಬೀಳ್ತಾ ಇರುತ್ತೆ. ಮತ್ತೆ ವೆಯ್ಟ್ ಎಲ್ಲ ಏನು ಸ್ಟ್ಯಾಂಡರ್ಡ್ ವೆಯ್ಟ್ ಇರುತ್ತೆ ಅದು ಇಟ್ಟಿರ್ತೀವಿ.
ಹಾಲು ಬೀಳಕ್ ಕಾಣಿಸಲ್ವಾ? ಹಾಲು ಬೀಳೋದು ಆ ಥರ ಫೋಲ್ಡ್ ಆಗಿ ಇಲ್ಲಿ ಹಾಲು ಇದಾಗ್ತಾ ಇದೆ.
ಆ ಥರ ಫೋಲ್ಡ್ ಆಗಿ ಇಲ್ಲಿ ಇದು ಪ್ರೆಸ್ ಆದಾಗ ಹೀಟ್ ಆಗುತ್ತೆ. ಮತ್ತೆ ಇಲ್ಲಿ ಈ ಜಾಗ ಪ್ರೆಸ್ ಆದಾಗ ಕಟ್ಟಿಂಗ್ ಆಗುತ್ತೆ.
ಹಾಲು ಎಲ್ಲಿ ಬರ್ತಾ ಇದೆ?
ಅಲ್ಲಿ ಇಲ್ಲಿ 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 ಪೈಪ್ ಇದೆ.
ಇಲ್ಲಿ ಇಲ್ಲಿ ಪೈಪ್ ಅಲ್ಲಿ ಇದೆಯಲ್ಲ, ಅಲ್ಲಿಂದ
ಇಲ್ಲಿ ಪೈಪಲ್ಲಿ ಇಲ್ಲಿ ಇಲ್ಲಿ ಸೆಟ್ಟಿಂಗ್ ಮಾಡಿರ್ತೀವಿ, ಹಿಂಗೆ ಲಾಕ್ ಆಗುತ್ತೆ.
1 ಲೀಟ್ರು ಅರ್ಧ ಲೀಟ್ರು ಈ ಥರ ಸೆಟ್ ಮಾಡಿರ್ತೀರಾ.
ನಾವು ಹೆಂಗ್ ಸೆಟ್ಟಿಂಗ್ ಮಾಡಿರ್ತೀವಿ ಹಂಗೆ ಬೀಳುತ್ತೆ. ಈಗ ಅರ್ಧ ಲೀಟರ್ ಸೆಟ್ ಮಾಡಿದೀವಿ, ಅರ್ಧ ಲೀಟರ್ ಬೀಳ್ತಾ ಐತೆ.
ಇದೆಲ್ಲ ನಾಳೆಗಾ?
ನಾಳೆ.
ಇದೆಲ್ಲ ಅರ್ಧ ಲೀಟ್ರ್ ಹಾಲು.
ಅರ್ಧ ಲೀಟರ್.
ಎಷ್ಟಿದೆ ಇಲ್ಲಿ ಸರ್? ಎಷ್ಟಿದೆ ಇದು?
6 ಹೆಡ್ ಇದೆ.
ಟೋಟಲಿ 6 ಹೆಡ್ ಇದೆ.
ಹಾ,
6 ಹೆಡ್ 3 ಮಿಷನ್.
6 ಹೆಡ್ಡು 3 ಮಿಷನ್. ಈ ಥರ ಪ್ರೋಸೆಸ್ ಇದೆ.
ಏನು ಮಾತ್ರ ಗೊತ್ತಾಗುತ್ತೆ ಅಷ್ಟೇ, ಹಾಲಿದೆಯೋ ಇಲ್ವೋ ಅನ್ನೋ ಲೆಕ್ಕಾಚಾರದಲ್ಲಿ ಇದಾಗ ಗೊತ್ತಾಗುತ್ತೆ ಅಷ್ಟೇ. ಈಗ ಅಲ್ಲಿ ಏನು ಪ್ಯಾಕಿಂಗ್ ಆಗ್ತಿದೆ, ಆ ಪ್ಯಾಕಿಂಗ್ ಆಗಿದೆಲ್ಲ ಇಲ್ಲಿ ಸ್ಟೋರ್ ಮಾಡ್ತೀವಿ.
ಹಾ, ಇಲ್ಲಿ ಶೇಖರಣೆ ಮಾಡಿ ಇಡ್ತೀರಾ?
ರಾತ್ರಿ ಒಂದು 9 ಗಂಟೆವರೆಗೂ ಇದೇ ಇದ್ರಲ್ಲಿ ಇರ್ತದೆ. ಕಂಡೀಷನ್ ಇನ್ನೂ ಜಾಸ್ತಿ ಆಗ್ತದೆ, ಕೋಲ್ಡ್ ಇನ್ನೂ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ 9 ಗಂಟೆ ಮೇಲೆ.
ಒಂದು 2 ಡಿಗ್ರಿಗೆ 1.5 ಡಿಗ್ರಿಗೆ ಬಂದ್ಬಿಡುತ್ತೆ.
ಈ ಒಂದು 0 ಪಾಯಿಂಟ್ ಅಲ್ಲ ಸರ್ ಇಲ್ಲಿರೋದು ಕೋಲ್ಡು ಎಷ್ಟು?
ಹಾಂ, ರಾತ್ರಿಗೆಲ್ಲ ಒಂದು 2 ಡಿಗ್ರಿ 1.5 ಡಿಗ್ರಿ 2 ಡಿಗ್ರಿ ಬರುತ್ತೆ.
2 ಡಿಗ್ರಿ. ನೈಟ್ ಆದ್ರೆ 1.5ರಿಂದ 2 ಡಿಗ್ರಿ 5 ಆ ಥರ ಇರುತ್ತೆ.
5 ಡಿಗ್ರಿ.
ನಮ್ಮ nandini ನಮ್ಮ ಬೆಳಗ್ಗೆ ನಮ್ಮ ಮನೆಗೆ ಸೇರಬೇಕು ಅಂದರೆ ಇಷ್ಟು ಪ್ರೊಸೀಜರ್ನ ಮುಗಿಸಿ ಬರಬೇಕು.
5 ಡಿಗ್ರಿ, ಈಗ 5 ಡಿಗ್ರಿ ಇದೆ.
ಈಗ 5 ಡಿಗ್ರಿ ಇದೆ, 1.5 ಡಿಗ್ರಿ 2 ಡಿಗ್ರಿಗೆ ಬರುತ್ತೆ.
ರಾತ್ರಿಗೆ 1.5 ಡಿಗ್ರಿ 2 ಡಿಗ್ರಿ ಬರುತ್ತೆ.
ಅಂದರೆ 9 o'clock ಆದಮೇಲೆ packet ಆದಂಥ ಹಾಲು ಈ ಥರ ಇಲ್ಲಿ ಬಂದು ಪ್ಯಾಕೆಟ್ ಆದಮೇಲೆ ಇಲ್ಲಿ ಶೇಖರಣೆ ಮಾಡಿ
ಬರುತ್ತೆ. 9 o'clock ಆದಮೇಲೆ ಡಿಸ್ಪ್ಯಾಚ್ ಮಾಡ್ತೀವಿ, ಶೇಖರಣೆ ಮಾಡ್ತೀವಿ. ಇಲ್ಲಿಂದ ರಾತ್ರಿ 9 ಗಂಟೆ ಮೇಲೆ ಎಲ್ಲ ಡಿಸ್ಪ್ಯಾಚ್ ಮಾಡ್ತೀವಿ ಗಾಡಿ.
ಡಿಸ್ಪ್ಯಾಚ್ ಮಾಡ್ತೀರಾ. ಈ ರೀತಿ ಇರುತ್ತೆ.
ಈ ರೀತಿ ಇದೆ.
ಅಂದರೆ ನಾನು ಇನ್ನೊಂದು ಹೇಳ್ತೀನಿ, ಒಳಗಡೆ ತುಂಬ ಸೌಂಡ್ ಇತ್ತು, ಆ ಸೌಂಡ್ಗೆ ನಮ್ಮ ವಾಯ್ಸ್ ಎಷ್ಟು ಕ್ಯಾಚ್ ಆಗಿದೆಯೋ ಗೊತ್ತಿಲ್ಲ. ಸರ್ ಎಲ್ಲ ಚೆನ್ನಾಗಿ ವಿವರಣೆ ಕೊಟ್ಟರು, ಬಟ್ ವಾಯ್ಸ್ ಕೇಳಿಸಿಲ್ಲ.
ವಾಯ್ಸ್ ಸ್ವಲ್ಪ ಕೇಳಿಸಿದೆ ಗೊತ್ತಿಲ್ಲ, ಸೌಂಡ್ ಸಿಕ್ಕಾಪಟ್ಟೆ ಆಯ್ತಾ ಮಿಷನ್ ಎಲ್ಲ ಇದು.
ಸ್ವಲ್ಪ ಸರ್ ಸ್ವಲ್ಪ ಸ್ಲೋ ಮಾತಾಡಿದ್ರು, ಊಟ ಟೈಮ್ ಆಯಿತು, ಏನೋ ಮಾತಾಡಿಸ್ತಾನೆ ಇದ್ದಾರೆ ಅಂತ. ಇವತ್ತು ಹಲವಾರು ಖಾಸಗಿ ಹಾಲು ಉತ್ಪಾದನಾ ಕೇಂದ್ರಗಳಿದ್ದಾವೆ, ಆದರೂ ಕೂಡ nandini ಇಷ್ಟೊಂದು ಸುರಕ್ಷಿತವಾಗಿ ಒಂದು ಪ್ರಸಿದ್ಧಿನ ಪಡ್ಕೊಂಡಿದೆ. ನೀವೇ ನೋಡಿದ್ರಿ ಯಾವ ರೀತಿ ಶೇಖರಣೆ ಮಾಡ್ತಾರೆ, ಯಾವ ರೀತಿ ಸಂರಕ್ಷಣೆ ಮಾಡ್ತಾರೆ ಅಂತ. ನಮ್ಮ ಮನೆಗೆ nandini ಬಂದು ಸೇರಬೇಕು ಅಂದರೆ ಇಷ್ಟು ಪ್ರೊಸೀಜರ್ನ ಮುಗಿಸ್ಕೊಂಡು ಬರಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.